ನಿಮ್ಗೆ ಯಾರಾದ್ರೂ ಬಂದು ಒಂದು ವಿಷಯವನ್ನು ಹೇಳಿ ನೀವು ಅದನ್ನ ನಂಬಿಟ್ರೆ ಅದನ್ನ ಮತ್ತೆ ಹೋಗಿ ವೆರಿಫೈ ಮಾಡ್ತೀರಾ? ಇನ್ನೊಬ್ಬರ ಹತ್ರ ಕೇಳ್ತೀರಾ? ಇಲ್ಲ. ಗೌರ್ಮೆಂಟ್ ಲೇಡೀಸ್ಗೆಲ್ಲ ಫ್ರೀ ಟಿಕೆಟ್ ಅಂತ ಏನೋ ಹೇಳಿದ್ರೆ ಈಗ ನೀವು ನೆಕ್ಸ್ಟ್ ಏನ್ ಮಾಡ್ತೀರಾ? ಯಾರು ಹೇಳಿದ್ರು ಹೌದು ಅಂತ ಹೇಳಿದ ತಕ್ಷಣ ನೀವು ನಂಬಿದ್ರೆ ಏನ್ ಮಾಡ್ತೀರಾ? ಡೈರೆಕ್ಟ್ ಆಗಿ ಹೋಗಿ ಬಸ್ಗೆ ಹೋಗಿ ಫ್ರೀ ಆಗಿ ಕೂತ್ಕೊಂಡು ಟ್ರಾವೆಲ್ ಮಾಡ್ತೀರಾ. ನೀವು ನಂಬಲಿಲ್ಲ ಅಂದ್ರೇನೆ ಹೋಗ್ಬಿಟ್ಟು ಕಂಡಕ್ಟರ್ ಇಲ್ಲ ಇವ್ರ ಹತ್ರನೋ ಯಾರ ಹತ್ರ ಹೋಗಿ ವೆರಿಫೈ ಮಾಡೋದು. ಅದೇ ತರ ಇದು ಸುಳ್ಳು. ಈಗ ನೀವು ಶರೀರದಲ್ಲಿ ಅನುಭವಿಸ್ತಾ ಇರುವ ನಾನು ಬಡತನದಲ್ಲಿ ಇರೋದೇ ನಿಜ ಅಂತ ನಂಬಿಟ್ರೆ ನಾನು ಸ್ಪಿರಿಟ್ ಹತ್ರ ನೆಕ್ಸ್ಟ್ ಕೆಲಸ ಇಲ್ವೇ ಇಲ್ಲ. ಆದ್ರೆ ಯಾವಾಗ ನಾನು ಶರೀರದಲ್ಲಿ ನಾನು ಬಡತನದಲ್ಲಿ ಇರೋದು ಸುಳ್ಳು, ಇದು ರಾಂಗ್ ಫೀಲಿಂಗ್, ಇದು ಫಾಲ್ಸ್ ಫೀಲಿಂಗ್, ಇದು ಇದಲ್ಲ ನನ್ನ ನಿಜವಾದ ಐಡೆಂಟಿಟಿ, ಅವರ ಐಶ್ವರ್ಯದಿಂದ ನಾನು ಐಶ್ವರ್ಯವಂತನಾಗಿರುವುದು ಅಂತ ಹೇಳುವಾಗ ನಿನ್ನ ಸೋಲ್ ಈಗ ಸ್ಪಿರಿಟ್ ಜೊತೆ ಅಲೈನ್ಮೆಂಟ್ ಆಗ್ಬಿಡುತ್ತೆ. Your soul and spirit will become one. ನಿಮ್ಮ ಸೋಲ್ ಈಗ ಸ್ಪಿರಿಟ್ ಜೊತೆ ಮಾತಾಡುವಾಗ ಈಗ ಸ್ಪಿರಿಟ್ ಸೋಲ್ಗೆ ನೀನು ಐಶ್ವರ್ಯವಂತ ಹೇಳ್ತಾ ಇದ್ದಾನೆ, ಈಗ ಸೋಲ್ ಶರೀರಕ್ಕೆ ಹೇಳ್ತಾ ಇದ್ದಾನೆ ನೀನು ಐಶ್ವರ್ಯವಂತ ಅಂತ. ಈಗ ಇಡೀ ವಾತಾವರಣ ಪ್ರಕೃತಿನೇ ಶರೀರಕ್ಕೆ ಐಶ್ವರ್ಯವನ್ನೇ ಸಪ್ಲೈ ಮಾಡೋದು.